ಕೊಪ್ಪಿಯನು ಮಾನವನ ಬೆಂಬಲ ಪದಾರ್ಥ ಪಾಂಡವರ ಪಟವ.
ತುಮಕೂರಿನ ಪೊಲೀಸ್ ಕವಾಯತು ಮೈದಾನದಲ್ಲಿ ಮಂಗಳವಾರ ರಾತ್ರಿ ಪೊಲೀಸರೇ ಅಭಿನಯಿಸಿದ ಕುರುಕ್ಷೇತ್ರ ನಾಟಕವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. ಈ ನಾಟಕದಲ್ಲಿ ಅಭಿನಯಿಸಿದ ತುಮಕೂರು ನಗರ ಡಿವೈಎಸ್ಪಿ ಚಂದ್ರಶೇಖರ್ ಮತ್ತು ನಗರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ದಿನೇಶ್ ಕುಮಾರ್ ಅವರ ಅಭಿನಯಕ್ಕೆ ಎಲ್ಲರೂ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ಆಶ್ಚರ್ಯದ ಕಾರ್ಯಕ್ರಮದಲ್ಲಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ ಅವರೇ ಒಂದು ನಾಟಕವನ್ನ, ಕುರುಕ್ಷೇತ್ರ ನಾಟಕ ಆಡ್ತಾ ಇದ್ದಾರೆ ಅಂದ್ರೆ ನಾವು ಎಷ್ಟು ಅಭಿಮಾನ ಪಡಬೇಕು, ಹೆಮ್ಮೆ ಪಡಬೇಕಾಗಿರುವಂತಹ ಒಂದು ಸಂಗತಿ ಇದು. ಏಕೆ ಅಂತಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಊಟ ಮಾಡಕ್ಕೆ ಟೈಮ್ ಇಲ್ಲ.
ದುರ್ಯೋಧನನ ಪಾತ್ರಧಾರಿಯಾದ ದಿನೇಶ್ ಕುಮಾರ್ ಅವರು ರಂಗ ಪ್ರವೇಶ ಮಾಡುತ್ತಿದ್ದಂತೆ ಅವರ ಅಭಿಮಾನಿಗಳು ಮತ್ತು ಪೊಲೀಸರು ಶಿಳ್ಳೆ ಹಾಕುತ್ತಾ, ಪಟಾಕಿ ಸಿಡಿಸಿ, ಪುಷ್ಪವೃಷ್ಟಿ ಸುರಿಸುತ್ತಾ ಸಂಭ್ರಮಿಸಿದರು.
ವಂದನೆಗಳು. ನಾವು ಪೊಲೀಸಲ್ಲಿ ಬಹಳಷ್ಟು ಒತ್ತಡದಿಂದ ಬಹಳಷ್ಟು ಸೆನ್ಸಿಟಿವ್ ಕೆಲಸ ಮಾಡ್ತಾ ಇರ್ತೀವಿ. ಅವಾಗ ಗೊತ್ತಿಲ್ಲದೆ ನಮ್ಮ ಮೇಲೆ ತುಂಬಾ ಪ್ರೆಷರ್ ಬರುತ್ತೆ, ತುಂಬಾ ಟೆನ್ಷನ್ ಇರುತ್ತೆ. ಸೊ ಅಂತ ಟೆನ್ಷನ್ ಇಂದ ಸ್ಟ್ರೆಸ್ ಫ್ರೀ ಲೈಫ್ ಮಾಡಕ್ಕೆ ಇದರಲ್ಲಿ ನಾವು ಸ್ಪೋರ್ಟ್ಸ್ ಜನರಲಿ ಬಹಳ ಎಂಕರೇಜ್ ಮಾಡಿಸ್ತೀವಿ. ಟ್ರೆಕ್ಕಿಂಗ್ ಹೋಗೋಕೆ ಅನ್ನೋದು ನನಗೂ ಗೊತ್ತಿಲ್ಲ. ನಾನು ಉತ್ಸುಕತೆಯಿಂದ ವೆಯ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಡೈಲಿ ಯೂನಿಫಾರ್ಮ್ ಹಾಕೊಂಡು ಓಡಾಡಿರುವ ನಮ್ಮ ಅಧಿಕಾರಿಗಳೇ ಈಗ ಒಬ್ಬರು ದುರ್ಯೋಧನರಾಗಿ ಮಾಡ್ತಾರೆ, ಇನ್ನೊಬ್ಬರು ಕರ್ಣರಾಗಿ ಆಗ್ತಾರೆ, ಇನ್ನೊಬ್ಬರು ಶ್ರೀಕೃಷ್ಣರಾಗಿ ಆಗ್ತಾರೆ, ಇನ್ನೊಬ್ಬರು ಭೀಮರಾಗಿ ಮಾಡ್ತಾರೆ.
ಇಷ್ಟೆಲ್ಲ ಅಭಿಮಾನಿಗಳು, ಕಲಾಭಿಮಾನಿಗಳು ಸಂಭ್ರಮಿಸಿದರೂ ಯಾವುದಕ್ಕೆ ವಿಚಲಿತರಾಗದೆ ದಿನೇಶ್ ಕುಮಾರ್ ಅವರು ನಾಟಕದ ಡೈಲಾಗ್ಗಳನ್ನು ಎತ್ತರದ ಧ್ವನಿಯಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ಹೇಳುತ್ತಾ ಕಲಾಭಿಮಾನಿಗಳನ್ನು ರಂಜಿಸಿದರು. ಇದೇ ರೀತಿ ಅರ್ಜುನನ ಪಾತ್ರಧಾರಿ ಮತ್ತು ಕೃಷ್ಣನ ಪಾತ್ರಧಾರಿ ಸಹ ಉತ್ತಮವಾಗಿ ಅಭಿನಯಿಸಿದರು. ಈ ಕುರುಕ್ಷೇತ್ರ ನಾಟಕವನ್ನು ನೋಡಲು ನೂರಾರು ಮಂದಿ ಆಸೀನರಾಗಿದ್ದರು. ಶಿಳ್ಳೆ ಚಪ್ಪಾಳೆಯನ್ನ ಹಾಕುವ ಮೂಲಕ ಕಲಾವಿದರನ್ನ ಪ್ರೋತ್ಸಾಹಿಸಿದ್ದರು.
ಜಿಲ್ಲೆಯ ಆಡಳಿತ ವರ್ಗಕ್ಕೆ ಒಂದು ಪ್ರೇರಕವಾದಂಥ ಒಂದು ವೇದಿಕೆ, ವಿನೂತನವಾದಂಥ ಒಂದು ಪ್ರಯತ್ನ. ಅನೇಕ ಲಲಿತ ಕಲೆಗಳಲ್ಲಿ ಅನೇಕ ಇಲಾಖೆಗಳ ಸಿಬ್ಬಂದಿ ವರ್ಗದವರು ತೊಡಕೊಂಡಿರ್ತಾರೆ. ಆದರೆ ನಮ್ಮ ಸಂಸ್ಕಾರ, ಪರಂಪರೆ, ಸಂಸ್ಕೃತಿ ಇವುಗಳನ್ನೆಲ್ಲ ಬಿತ್ತುವ, ಬಿಂಬಿಸುವ, ತೋರ್ಪಡಿಸುವಂತ ಒಂದು ಕಲೆಗಳನ್ನು ನಾವು ಪ್ರದರ್ಶನ ಮಾಡಿದಾಗ ಅದು ಜನಸಾಮಾನ್ಯರು.
ಕೂಡ ತಲುಪುವಂತ ಒಂದು ಸಂದರ್ಭ ಮತ್ತೆ ಅವಕಾಶ ಸಿಗುತ್ತೆ.
ಮಾಜಿ ಸಚಿವ ಎಸ್ ಶಿವಣ್ಣ, ಶಾಸಕ ಜ್ಯೋತಿ ಗಣೇಶ್, ಎಸ್ಪಿ ಅಶೋಕ್, ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು, ಪಾಲಿಕೆ ಆಯುಕ್ತರಾದ ಅಶ್ವಿಜಾ, ಹೆಚ್ಚುವರಿ ಎಸ್ಪಿ ಮರಿಯಪ್ಪ ಸೇರಿದಂತೆ ಪೊಲೀಸ್ ಅಧಿಕಾರಿಗಳು ಆಸೀನರಾಗಿ ಈ ನಾಟಕಕ್ಕೆ ಸಾಕ್ಷಿಯಾದರು. ವರದಿ ಉದಯಕುಮಾರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಕೊಬ್ಬಿಯನು ಮಾಧವನ ಬೆಂಬಲ ಪ್ರೇಮ ಪದಾರ್ಥ ಪಾಂಡವರ ಆರ್ಭಟವ. ಮಾಧವನ ಬೆಂಬಲದಿ ಬರೆ ಪದಂತ ಪಾಂಡವರ ಆರ್ಭಟವ. ಕದನದಲ್ಲಿ ಮದವ ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳ ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತೇಯರೇ, ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಅಸಮರ್ಥರು. ಅವರಿಗಂತ ರಾಜ್ಯ ಕೊಡುವುದೇ ಸಾಧ್ಯವಿಲ್ಲದ ಮಾತು. ಅವರು ನನ್ನಂತೆ ಆ ಗಂಡದೆಯ ಗಂಡಾಳುಗಳೇ ಆಗಿದ್ದಲೇ ನನ್ನೊಡನೆ ರಣರಂಗದಲ್ಲಿ ಯುದ್ಧ ಮಾಡಿ ರಾಜ್ಯ
ಆಗಿ ಬರೋದಿಲ್ಲ. ಆದರೂ ಸಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪರವಾಗಿಯೂ ಹೋರಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯ, ಎಚ್ಚರ!
ಬಾವ, ಮಾಡಿದ ಪ್ರತಿಜ್ಞೆಯನ್ನ ಮರೆಯುವುದು ಉಂಟೆ?
ಕೃಷ್ಣ,
ಅದರಲ್ಲೂ ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು.
ಒಳಸಂಚು ಫಲಿಸಿದೆಂದು ಹಿಗ್ಗಬೇಡವೋ ಮಾಧವ. ಮುಂದೆ ಸಂಧಿಸೋಣ.
ಯಾದವ ರಾಜ್ಯದ ಸೈನ್ಯವ ದೊರೆತ ಬಲಬಟಿ ಮಣಿಸುವ ಶತ್ರುಗಳ, ಯಾದವ ರಾಜ್ಯದ ಸೈನ್ಯವ ದೊರೆತ ಬಲಬಟಿ ಮಣಿಸುವ ಶತ್ರುಗಳ ರಾಮ ರಮಣ ಅನ್ನಸವಾದ ರಾಮ ಭೀಮನ. ರಾಮ ರಮಣರು ದಂಡಜವಾದ ರಾಮಗೈವೆ ಆ ದೇವನ ಮಧ್ಯಮ ಪಾಂಡವ ಪಾರ್ಥನ ನಿನ್ನ ಕರ್ಣ ಕೊಟ್ಟಿಹನು ಬಲವ. ಮಧ್ಯಮ ಪಾಂಡವ ಪಾರ್ಥನ ಮಿತ್ರ ಮಿತ್ರ ಕರ್ಣ ಕೊಟ್ಟಿಹನು ಬಲವ. ಗುರುಸಿಂಹಾಸನದಲ್ಲಿ ಕುಳಿತು ನಿರತ ವರ್ಷದಿ ಕರೆ
ಏನೇ ಶಿಲಾಬಾಲಿಕೆಯರ ಭಾವಗಳು, ಆ? ಬಳ್ಳಿಯಂತೆ ಬಳಕುವ ನಡುವು, ಮಿಂಚಿನಂತೆ ಕಂಗೊಳಿಸುತ್ತಿರುವ ನಯನಗಳು, ಸಂಪಿಗೆ ಹೆಸರಿನಂತಹ ನಾಸಿಕ, ಆ? ಮಧುಚಂದ್ರನನ್ನೇ ಮೋಹಗೊಳಿಸುವಂತ ಮಂದಹಾಸ. ಅಬ್ಬಾ, ಈ ಅದ್ಭುತ ದೃಶ್ಯವನ್ನು ಕಂಡಾಕ್ಷಣ ನಾನು ಭಾವಪರವಶನಾದೆ, ಭಾವಪರವಶನಾದೆ. ಇವರನ್ನು ನೋಡುತ್ತಿದ್ದರೆ ಇವರನ್ನೊಂದು ಬಾರಿ ತಬ್ಬಿಕೊಳ್ಳಲೇ, ಇವರೊಂದು ಬಾರಿ ಬಿಗಿದಪ್ಪಲೇ.
ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ.
ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ಕಡ ಕಂಬಗಳು, ವಜ್ರಗಳ ಕಂಬಗಳು, ಉಕ್ಕುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ಮೇಲೆ ಪಚ್ಚ ಕೆಂಪುಗಳು, ಗೋಮೇಧಿಕ ಪುಚ್ಚರ ವೈಡೂರ್ಯದ ಗೋಡೆಗಳು, ಗೋಮೇಧಿಕ ಪುಚ್ಚರಾಗ ವೈಡೂರ್ಯಗಳು, ರತ್ನದ ಕಲಸಗಳು ತಳ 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 ಹೊಳೆಯುವುದು, ರತ್ನದ ಕಲಸಗಳು ತಳ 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 ಹೊಳೆಯು. ಮಾಧವನರ ಮನೆಯು ಮನಕ್ಕೆ ಮೋಹಕ.
ಜಗದೊಳಿರಕ್ಕೆ ಸಾಟಿ ಕಾಣೆನ. ಬಲೆ ಬಲೆ ಬಲೆ.
ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಕ್ಷಣಕಾಲ ವಿಶ್ರಾಂತಿಯನ್ನು ಹೊಂದುವೆನು.
ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೂ ಸಂತಾಪ ದುರಿತ ಬೇಡವೋ ಈ ಹತ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೂ. ಬಾವಾ ಕೃಷ್ಣ.
ಹೇಳಿ ಪಾಂಡವರ ಅದೆಂತು ಪಾಲಿಪೆಯೋ ನೋಡುವೆ ನಿನ್ನ ಭಕ್ತ ತಂತುರಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ.